ಸರ್, ಚುನಾವಣೆ ಅಬ್ಬರ ಜೋರಾಗಿದೆ.
ಹ್ಮ್
ನಾವು ಕೆ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಇರೋದು ನೋಡಿದ್ರೆ ಮಿಶ್ರ ಅಭಿಪ್ರಾಯ ಬ- ಬರ್ತಾ ಇದೆ. ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಾನೇನು ಹೇಳ್ತೀನಿ ಅಂದ್ರೆ, ಮೊದಲನೇದಾಗಿ ನಮಗೆ ರಾಜಕೀಯ ಅವಶ್ಯಕತೆ ಇಲ್ಲ.
ಹ್ಮ್
ನಾನು ಯೋಗೇಶ್ವರ್ ಪಕ್ಕ ಫಾಲೋವರು, ಬಟ್ ಇವಾಗ ಅಲ್ಲ.
ಹಾ. ಹಾ.
ಯಾಕೆಂದ್ರೆ ನಾವು ಹಿಂದುತ್ವದ ಪರ.
ಹ್ಮ್
ಮೊದಲನೇದಾಗಿ ಇಲ್ಲಿ ರಾಜ್ಯದಲ್ಲಿ ಏನೇನು ಬೆಳವಣಿಗೆ ಆಯ್ತದೆ, ವಕ್ಫ್ ವಕ್ಫುದು ಕಮಿಟಿದು ಏನಾಗೈತೆ ಎಲ್ಲ ನಮ್ಮ ಸಾಮಾನ್ಯ ಜನರಿಗೆ ಗೊತ್ತು.
ಹ್ಮ್ ಹ್ಮ್
ಇಲ್ಲಿ ಯಾರೋ ಲೀಡರ್ಗಳು ಹೇಳ್ತಾರೆ ನಾವು ಅದ್ರ ಪರ ಇದ್ರ ಪರ ಅವ್ರ ಪರ ಇವ್ರ ಪರ ಅಂತ. ನಾವು ಊರಲ್ಲಿ ಲೀಡರ್ಗಳು ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಅವ್ರು ರಾತ್ರೋ ರಾತ್ರಿನೇ ಸಿಡಿ ಗೆದ್ರಕೊಂಡು ಇನ್ನೊಂದು ಇನ್ನೊಂದು ಗೆದ್ರಕೊಂಡು ಎಲ್ಲ ಪಕ್ಷ ಪಕ್ಷಾಂತರಿ ಮಾಡ್ತಾವ್ರೆ. ನಾವೇನಾಗ್ಬೇಕು, ಊರಲ್ಲಿ ಎಲ್ಲಾರು ನಿಷ್ಠುರ ಮಾಡ್ಕೊಂಡು ಈಗ ಹೋದ್ ಚುನಾವಣೆಯಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲಿ ಇದೇ ಕಾಂಗ್ರೆಸ್ನವ್ರು ನನ್ನ ಮೇಲೆ ಯಾವ್ದೋ ದಲಿತ ಮಹಿಳೆ ಕಡೆಯಿಂದ ಕಂಪ್ಲೇಂಟ್ ಕೊಡಿಸ್ತೀನಿ ಅದು ಇದು ಅಂತ ಎದುರಿಸಿದ್ರು.
ಹ್ಮ್ ಹ್ಮ್
ಈಗ ಅದೇ ಯೋಗೇಶ್ವರಿಗೆ ಅಲ್ಲವ್ರೆ ಕಾಂಗ್ರೆಸ್ ಅಲ್ಲಿ, ನಾವು ಇಲ್ಲೇ ಉಳ್ಕೊಂಡಿದೀವಿ.
ಹ್ಮ್ ಹ್ಮ್
ಈಗ ನಮ್ಗೆ ಯಾರು ಕಾಪಾಡ್ತಾರೆ? ನಾವು ಅವ್ರ ಇಂಚರ್ ಇವ್ರ ಇಂಚರ್ ಹೋಯ್ತಾ ಇದ್ರೆ ನಮ್ಮನ್ನ ಯಾರು ಕಾಪಾಡಲ್ಲ, ನಾವು ನಾವೇ ಕಿತ್ತಾಡ್ಕೊಂಡು ಸಾಯ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ವ್ಯಕ್ತಿ ಪೂಜೆ ಬಿಟ್ಬಿಟ್ಟಿದೀವಿ.
ಹಾ.
ಇವಾಗ ನಾವು ಪಕ್ಷ ಪೂಜೆ, ಮೊದಲನೇದಾಗಿ ಪಕ್ಷ ಪೂಜೆಗಿಂತ ನಮ್ಗೆ ಹಿಂದುತ್ವ, ನಮ್ಗೆ ಹಿಂದೂಗಳು ಬದುಕ್ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹಿಂದೂ ರಾಷ್ಟ್ರ ಇದು, ಅಖಂಡ ಭಾರತ ಒಂದಾಗ್ಬೇಕು.
ಹ್ಮ್
ಹಿಂದೂ ರಾಷ್ಟ್ರಕ್ಕೋಸ್ಕರ ನಾವು ಬಿಜೆಪಿಲೇ ಇದೀವಿ.
ಹ್ಮ್
ನಾವು ಯಾವುದೇ ಪಕ್ಷ ವ್ಯಕ್ತಿ ಇಂಚರ್ ಹೋಗಲ್ಲ, ಸರಿನಾ?
ಹ್ಮ್
ಇನ್ನೊಂದು ಎರಡು ಮೂರು ಬೆಳವಣಿಗೆಗಳು ಹೇಳ್ಬೇಕು ಅಂದ್ರೆ, ಆ, ಇಲ್ಲಿ ನಮ್ಮೂರಲ್ಲೇನೆ ಕೆಲವ್ರು ಸುಮಾರು ಜನ ಲೀಡರ್ಗಳು ಪಕ್ಷಗಳು ಆಲ್ರೆಡಿ ಮೂರು ಪಕ್ಷ ನಾಲ್ಕು ಪಕ್ಷ ಐದು ಪಕ್ಷ ಬದಲಾವಣೆ ಮಾಡ್ಬಿಟ್ಟವ್ರೆ.
ಹ್ಮ್ ಹ್ಮ್ ಹಾ
ಈಗ ಯೋಗೇಶ್ವರ್ ಇದ್ರೆ ಯೋಗೇಶ್ವರ್ ಪರ ಮಾತಾಡ್ತಾರೆ, ಜ ಕುಮಾರಸ್ವಾಮಿ ತಾವ್ ಇದ್ರೆ ಅವ್ರ ಪರ ಮಾತಾಡ್ತಾರೆ, D K D K Suresh Shivakumar ಹತ್ರ ಇದ್ರೆ ಅವ್ರ ಪರ ಮಾತಾಡ್ತಾರೆ.
ಹ್ಮ್
ನಾನು ಹಂಗಲ್ಲ.
ಹ್ಮ್ ಹ್ಮ್
ಈಗ ಯೋಗೇಶ್ವರು ನಮ್ಮ ಪಾರ್ಟಿಲಿದ್ರು, ನಮ್ಮ ಹಿಂದುತ್ವಕ್ಕೆ ಗೌರವ ಕೊಟ್ಟಿದ್ರು, ನಾವು ಅವ್ರಿಗೆ ಗೌರವ ಕೊಟ್ಟು. ಈಗ ನಮ್ಮನ್ನ ಇಡೀ ಕಾರ್ಯಕರ್ತರು ಏನವ್ರೆ ಚನ್ನಪಟ್ಟಣ ತಾಲೂಕಲ್ಲಿ Yogeshwar followers plus B J P ಕಾರ್ಯಕರ್ತರು ಅವರೆಲ್ಲರನ್ನು ಕಡೆಗಣನೆ ಮಾಡಿ ರಾತ್ರೋರಾತ್ರಿ ಅವರು ಪಕ್ಷಾಂತರಿ ಮಾಡವ್ರೆ.
ಹ್ಮ್ ಹ್ಮ್
ಬೆಳಗ್ಗೆ ಟಿಕೆಟ್ ಇಲ್ಲೇ ಕೊಡ್ತಿದ್ರು, ಬಟ್ ಪಕ್ಷಾಂತರಿ ಮಾಡವ್ರೆ.
ಹ್ಮ್ ಹ್ಮ್
ಆದ ಅವ್ರ ಅವ್ರ ಹಣೆ ಬರ ಮುಂದಕ್ಕೆ ಏನಾಯ್ತಾರೋ ಅದು ಅವ್ರವ್ರಿಗೆ ಗೊತ್ತು, ನಮ್ಗೆ ಬೇಕಾಗಿಲ್ಲ.
ಹ್ಮ್
ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ, ಈಗ ನಂದು ಯಾವ್ದೋ ಒಂದು ವಿಡಿಯೋ ಮಾಡಿಕೊಂಡು ನಮ್ಮೂರವರೆಲ್ಲ ನಂದ ಯೋಗೇಶ್ವರ್ ಪರ ಮಾತಾಡ್ಬಿಟ್ಟಿದೀನಿ ಅಂದ್ಬಿಟ್ಟು ಅದನ್ನ ಮಾತಾಡ್ತಾರೆ.
ಹ್ಮ್
ನಾನು ಯೋಗೇಶ್ವರ್ ಪರನೂ ಮಾತಾಡಿದೀನಿ, ಕಾಂಗ್ರೆಸ್ ವಿರೋಧವಾಗೂ ಮಾತಾಡಿದೀನಿ. ನಾನೂರ ಎಪ್ಪತ್ತು ಕೋಟಿ ಬಿಡುಗಡೆ ಮಾಡಿದ್ವಿ ಚನ್ನಪಟ್ಟಣ ಕೇಂದ್ರಲ್ಲ.
ಹ್ಮ್
ಆ ನಾನೂರ ಎಪ್ಪತ್ತು ಕೋಟಿದು total estimate copy, work order, ಯಾವಾಗ ಕೆಲಸ ಸ್ಟಾರ್ಟ್ ಆಗಿದೆ, ಯಾವಾಗ ಬಿಲ್ ಆಗೈತೆ, ಯಾವಾಗ ಎಂಡ್ ಆಗೈತೆ, ಅದನ್ನು ಎಲ್ಲ ಅವ್ರು ಬಿಡುಗಡೆ ಮಾಡ್ಬೇಕು ಸಾರ್ವಜನಿಕವಾಗಿ. ಇನ್ನೊಂದು ಇನ್ನೊಂದು ಬಂದು ಈಗ ಏನೋ ಈಗ ಕುಮಾರಸ್ವಾಮಿ ಜೊತೆ ಬೈತಾವ್ರೆ. ಈಗ ನಮ್ಮನ್ನ ಹೋದ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಅಲ್ಲಿ ಬನ್ನಿ ಕುಮಾರಸ್ವಾಮಿ ಜೊತೆ ತಪ್ಕೊಂಡು ಎಲೆಕ್ಷನ್ ಮಾಡಿ ಅಂದ್ರು. ಯಾರು? ಇದೇ ಯೋಗೇಶ್ವರು. ಅವಾಗ್ಲೂ ಮಾಡ್ದೋ. ಈಗ ಯೋಗೇಶ್ವರ್ಗೆ ಬೈತಾವ್ರೆ, ಈಗ ಬನ್ನಿ ಡಿ ಕೆ ಬ್ರದರ್ಸ್ ಜೊತೆ ತಪ್ಕೊಂಡ್ ಮಾಡಿ ಅಂತ ಹೇಳ್ತಾರೆ. ನಮ್ಗೆ ತಪ್ಕೊಂಡ್ ಮಾಡೋಕ್ ಆಗಲ್ಲ.
ಹ್ಮ್
ಯಾಕೆಂದ್ರೆ ಈಗ ಇದೇ ಆ, Yogeshwar D K Suresh D K Shivakumar ಅದನ್ನ ತೊಡೆ ತಟ್ಟಿ ರಾಜಕಾರಣ ಮಾಡಿ ಅಂತ ಮಾಡ್ತಾ ಇದೀನಿ ಅಂತ ಇವ್ರಂದ್ರು.
ಹ್ಮ್
ಇವ್ರಂದ್ರು ನಾವು ತೊಡೆ ನೋಡು ನೋಡ್ಲಿಲ್ಲ, ಅವ್ರ ಏನ್ ತಟ್ತಾ ಇದ್ರೋ ಗೊತ್ತಿಲ್ಲ, ಕಾಲ್ ಮೇಲೆ ಇಟ್ಬಿಡಿ ಅಂತ ಅಂದ್ರು. ಈಗ ನಾವ್ ಯಾರ ಪರ ಹೋಗ್ಬೇಕು? ಈಗ ಇವ್ರ ಹತ್ರಕ್ಕೆ ಹೋಗ್ಬೇಕು, ಇವ್ರ ಹತ್ರಕ್ಕೆ ಹೋಗ್ಬೇಕು, ನೀವ್ ಹೇಳಿ. ಈಗ ಅದೇ ಸಿದ್ದರಾಮಯ್ಯ ಅವ್ರು ಒಂದು ಒಂದು ಹೇಳಿಕೆ ಕೊಟ್ಟವ್ರೆ, ನಾವು ಅದೇ ಬೇರೆ ವಿಡಿಯೋನ ಹಾಕಿದ್ದೀನಿ ನಾನು.
ಹ್ಮ್
ಸಿದ್ದರಾಮಯ್ಯ ಹೇಳವ್ರೆ, ಯೋಗೇಶ್ವರು ಇಡೀ ಅವ್ರ ಹಿಸ್ಟ್ರಿಲಿ ರಾಜಕೀಯ ಇತಿಹಾಸದಲ್ಲಿ ವಿಧಾನಸಭೆ ಇದರಲ್ಲಿ ಬಂದು ಒಂದು ಯಾವುದೇ ಕ್ವಶನ್ ಕೇಳಲಿಲ್ಲ, ಚನ್ನಪಟ್ಟಣದ ಬಗ್ಗೆನೋ ಇಲ್ಲ ರಾಮನಗರದ ಬಗ್ಗೆನೋ ಒಂದು ಕ್ವಶನ್ ಕೇಳಲಿಲ್ಲ, ಒಂದು ಇದ್ರ ಬಗ್ಗೆ ಯಾವ್ದ್ರ ಬಗ್ಗೆ ಮಾತಾಡಲಿಲ್ಲ. ಅವ್ರಿಗೆ ಓಟ್ ಹಾಕ್ಬೇಡಿ ಅಂತ ಒಂದು ಹಳೆ ವಿಡಿಯೋದಲ್ಲಿ ಮಾತಾಡೋರೆ. ಇವರು ರಾಜಕೀಯದವರು ಇಷ್ಟೆಲ್ಲ ಗೊಂದಲ ಮೂಡಿಸಿ ಈ ನಮ್ಮ ಮತದಾರರೇ ಇರ್ಬೋದು, ಇಲ್ಲ ಒಂದು ರಾಜಕೀಯ ನಾ ಪಕ್ಷದ ಮುಖಂಡರೇ ಇರ್ಬೋದು ಊರಲ್ಲಿ, ಇವರು ಯಾರನ್ನ ಫಾಲೋ ಮಾಡಬೇಕು?
ಹ್ಮ್
ಹಾ, ಇಷ್ಟು ಗೊಂದಲಗಳನ್ನ ತಗೊಬಂದು ರಾ ಚನ್ನಪಟ್ಟಣದಲ್ಲಿ ಮಡಗ್ಬಿಟ್ಟವ್ರೆ. ಇದರಿಂದ ನಾವೆಲ್ಲ ಗೊಂದಲದಲ್ಲಿದ್ದೀವಿ. ಆದ್ರೆ ನಾವು ಏನೇ ಗೊಂದಲ ಬಂದ್ರು ನಾವು ಹಿಂದುತ್ವ ಪರ ಹಿಂದುತ್ವದ ಪರ ಮಾಡೇ ಮಾಡ್ತೀವಿ. ಅವ್ರು ಏನೇ ತಿಳ್ಕೊಬೋದು. ಆಮೇಲೆ ಒಂದು ಯೋಗೇಶ್ವರ್ದು ಭ್ರಮೆಲ್ ಅವ್ರೆ, ಏನಂತ ನಾನು ಕಾಂಗ್ರೆಸ್ ಕೊಂಡವ್ರೆ ಮನೇಲಿ ಕೂತಿದ್ರು ಗೆದ್ಬಿಡ್ತೀವಿ, ಸಾಬ್ರು ಓಟ್ ಹಾಕ್ಬಿಡ್ತಾರೆ, ಮುಸಲ್ಮಾನರು ಎಲ್ಲ ಹಾಕ್ಬಿಡ್ತಾರೆ ಅನ್ನೋದು ಭ್ರಮೆ ಅದು.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ಮುಸಲ್ಮಾನರು ಏನ್ ಮಾಡ್ತಾರೋ, ಕುರುಬ್ರು ಏನ್ ಮಾಡ್ತಾರೋ, ಜಾತಿ ಜಾತಿ ಬಗ್ಗೆ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ ಯಾವುದೇ ಜಾತಿ ಮುಖಂಡರು. ಯಾಕಂದ್ರೆ ಈಗ ಜಾತಿ ಬಗ್ಗೆ ಮಾಡ್ತಾ ಇರೋದೇ ಕಾಂಗ್ರೆಸ್ಸೇ. ಈಗ ಜಾತಿ ಸಮೀಕ್ಷೆ ಮಾಡಿರೋದು ಕಾಂಗ್ರೆಸ್ಸೇನೆ.
ಹ್ಮ್ ಹ್ಮ್ ಹಾ
ಈಗ ಕುರುಬ್ರು ಇಷ್ಟು ಓಟವೆ, ಜ ಒಕ್ಕಲಿಗರು ಇಷ್ಟು ಓಟವೆ ಅಂತ ಮಾಡ್ತಿರೋದು ಅವರೇನೆ. ಈಗ ನೀವು ಎಲ್ಲ ಸಮಾನತೆ ಅಂದಮೇಲೆ ಜಾತಿನ ನಿರ್ಮೂಲನೆ ಮಾಡ್ಬೇಕಲ್ವಾ? ಯಾಕೆ ರಿಜಿ ರಿಸರ್ವೇಶನ್ ಯಾಕೆ ನಿರ್ಮೂಲನೆ ಮಾಡಲಿಲ್ಲ? ಎಲ್ಲ ತೆಗ್ದಾಕಿ ಎಲ್ಲ ಜ ಹಿಂದೂಗಳು ಹಿಂದೂಗಳು, ಮುಸಲ್ಮಾನರು ಮುಸಲ್ಮಾನರು, ಕ್ರಿಶ್ಚಿಯನ್ ಅವರು ಇದ್ರೆ ಕ್ರಿಶ್ಚಿಯನ್ ಅವರು, ಆ ಥರ ಯಾಕೆ ಮಾಡೋಕ್ಕಾಯ್ತಲ್ಲ ನಿಮಗೆ? ಹಾಂ ಹೇಳಿ.
ಎಲ್ ಕೆ ಜಿ ಅಡ್ಮಿಷನ್ ಅಲ್ಲೇ ಜಾತಿ ಬರ್ಸ್ತಾರೆ.
ಹಾಂ, ಎಲ್ಲ ಸ್ಟಾರ್ಟಿಂಗು ಅಮ್ಮ ಎಲ್ ಕೆ ಜಿ ಅಡ್ಮಿಷನ್ ಅಲ್ಲ, ಅವ್ನು ಹುಡ್ತಾ ಇದ್ದಾಗ್ಲೇನೆ ಬರ್ತ್ ಸರ್ಟಿಫಿಕೇಟಲ್ಲಿ ಜಾತಿ ಯಾಕೆ ಹಾಕ್ಬೇಕು?
ಊಟದಾಗ.
ಇವರು ನಾವು ಜಾತಿವಾದಿಗಳು, ಸಮಾಜವಾದಿಗಳು, ಅದು ಇದು ಏನೇನೋ ಹೇಳ್ತಾರೆ, ಅವೆಲ್ಲ ಬರೀ ಇದು. ಈಗ ಸಿದ್ದರಾಮಯ್ಯನೇ ಜೆ ಡಿ ಎಸ್ ಅಲ್ಲಿ ಇದ್ರು, ಕಾಂಗ್ರೆಸ್ಗೆ ಬಂದರು, ಅಲ್ಲಿದ್ದಾಗ ಒಂದು ಮಾತು, ಇಲ್ಲಿದ್ದಾಗ ಒಂದು ಮಾತು ಅಷ್ಟೇ. ಈಗ ಈಗ ಹೋದ ಎಂ ಪಿ ಎಲೆಕ್ಷನಲ್ಲಿ ಡಿ ಕೆ ಸುರೇಶ್ ಮತ್ತೆ ಶಿವಕುಮಾರ್ ಯೋಗೇಶ್ವರ್ಗೆ ಬಾಯಿಗೆ ಬಂದಂಗೆಲ್ಲ ಬೋದ್ರು. ಇವತ್ತು ಅವರು ತಪ್ಕೊಬಿಟ್ಟವ್ರೆ, ಅವ್ರವ್ರ ಕಾಲಿಗೆ ಬೀಳ್ತಾವ್ರೆ ಇಷ್ಟೇ. ನಮ್ಮ ಚನ್ನಪಟ್ಟಣದವರು ಪ್ರಜ್ಞಾವಂತ ಮತದಾರರು ಅವರೇ, ಯಾರ್ಯಾರು ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ ಇಷ್ಟೇ.
ಧನ್ಯವಾದಗಳು ಸರ್.